Hi guys, welcome back to my YouTube channel.
list ಬಂದದ್ದು ಹುಡುಕ್ತೇನೆ. ಆ ಇದೆ ಇದೆ.
So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾವು ನಾಳೆ ವರಮಹಾಲಕ್ಷ್ಮಿ ವ್ರತ ಮಾಡ್ತಿದ್ದಾಳೆ ನನ್ನ ತಂಗಿ. ಸೊ ಅದಕ್ಕೆ ನಾವು ಪೂಜಾ ಪೂಜಾ ಸಾಮಗ್ರಿ ಎಲ್ಲ ಒಂದು ಲಿಸ್ಟ್ ಮಾಡಿ ಇಟ್ಟಿದ್ದಾಳೆ ಆಯ್ತಾ.
ಅವಳಿಗೆ ಗೊತ್ತಿಲ್ಲ ಅಷ್ಟು ಮಟ್ಟಿಗೆ.
ಈಗ ಅದನ್ನ ತರ್ಲಿಕ್ಕೆ ಅಂತ ಹೋಗುದು ನಾವು ಮಾರ್ಕೆಟಿಗೆ. ಈಗ ನನ್ನನ್ನು ಎಲ್ಲಿಗೆ ಎಲ್ಲ ಸುತ್ತಿಸ್ತಾಳೆ ಅಂತ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಆಯ್ತಾ ಗೈಸ್, ನಾನು ಟ್ರೈ ಮಾಡುದು ಆಯ್ತಾ.
ಬೂಟಿಕ್ಕಿಂದ ಹೊರಗಡೆ ಬರುವಾಗಲೇ ಆಟೋ ಸಿಕ್ತು. ಸೊ ಇಲ್ಲಿಂದ ನೇರವಾಗಿ ಕಾರ್ಶೀಟಿಗೆ ಹೋಗಿ ಅಲ್ಲಿ ಪೂಜಾ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಅಷ್ಟೇ ಅಲ್ಲದೆ ಅಲ್ಲಿ ತಲುಪಿದ ಕೂಡಲೇ ಇನ್ನೊಂದು ಕಾರ್ಯಕ್ರಮ ಇದೆ, ವೇಟ್ ಮಾಡೋದು. ಯಾಕೆಂದರೆ ನನ್ನ ಕಸಿನ್ ಸಿಸ್ಟರ್ ಕೂಡ ಬರ್ತಾರೆ ಅಂತ ಹೇಳಿದ್ದಾರೆ. ನನ್ನ ತಂಗಿ ವರಮಹಾಲಕ್ಷ್ಮಿ ಹಬ್ಬನ ಮೊದಲನೇ ಬಾರಿಗೆ ಮಾಡೋದು. ಸೊ ಹಾಗಾಗಿ ಏನೆಲ್ಲ ಬೇಕು ಅಂತ ಅವಳಿಗೆ ಗೊತ್ತಿಲ್ಲ. ಕೆಲವೊಂದು ನನ್ನ ಕಸಿನ್ ಸಿಸ್ಟರ್ ಹೇಳಿದ್ದಾರೆ ಇದನ್ನೆಲ್ಲ ತಗೋ ತಗೊಳ್ಳೋದಿದೆ ಅಂತ. ಸೊ ಅದಕ್ಕೆ ಅದನ್ನು ಪೇಪರಲ್ಲಿ ಬರ್ಕೊಂಡು ಬಂದಿದ್ದಾಳೆ ಕೂಡ. ಅಷ್ಟೇ ಅಲ್ಲದೆ ಅವರು ಕೂಡ ಬಂದರು. ಸೊ ನಮಗೇನೆಲ್ಲ ಬೇಕು ಅದನ್ನು ಪರ್ಚೇಸ್ ಮಾಡಿದ್ದೇವೆ.
ಲಾಭ ಪಾಡೆ.
ಇದು ಕಾರ್ಶೀಟಲ್ಲಿರುವಂಥ ಒಂದು ಪೂಜಾ ಸಾಮಗ್ರಿ ಅಂಗಡಿ. ಸೊ ಅದರ ಹೆಸರು ಎಲ್ಲಿದೆ ಅಂತ ಹುಡುಕಿದೆ, ನನಗೆ ಕಾಣಿಸ್ಲಿಲ್ಲ. ಸೊ ಹಾಗಾಗಿ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ.
ಒಂದೇ ಕೈ ಐನೆಲೆ ಮಂತ್ ಪಾಡೋಡ ಕಟ್ಟೋಡ ಪಿರವರಿಂಚ ಅಂಚಲಿ ತಿಕ್ಕಂಡೆ.
ಅಷ್ಟೇ ಅಲ್ಲದೆ ರಂಗೋಲಿ ಪೌಡರ್ನ ನಾನು ಮನೆಗೆ ಕೊಂಡೋಗಬೇಕು ಅಂತ ಕೂಡ ತಗೊಂಡೆ. ಅಲ್ಲಿ ನಮಗೆ ಕೆಲವೊಂದು ಐಟಮ್ಗಳು ಸಿಗಲಿಲ್ಲ. ಸೊ ಹಾಗಾಗಿ ವಾಪಸ್ ಬಂದ್ವಿ. ಬರುವಾಗ ಇಲ್ಲಿ ಒಂದು ಸಣ್ಣ ಕ್ಯಾಂಟೀನ್ ಥರ ಇತ್ತು. ಇಲ್ಲಿ ತುಂಬ ಎಣ್ಣೆ ತಿಂಡಿಗಳೆಲ್ಲ ಇತ್ತು. ನಾವೊಂದು ವಡೆ ತಗೊಂಡು ತಿಂದ್ವಿ, ಚೆನ್ನಾಗಿತ್ತು.
ನೋಡಿ ಗೈಸ್, ನಾವು ವರಮಹಾಲಕ್ಷ್ಮಿ ವ್ರತಕ್ಕೆ ಐಟಮ್ ತಗೊಳ್ಳಿಕ್ಕೆ ಬಂದದ್ದಾಯ್ತಾ. ಅದ್ರ ಹೇಳಿ ಅಲ್ಲಿ ಬರುವಾಗ ಕಾರ್ಶೀಟಲ್ಲಿ ಇಲ್ಲಿ ಫೇಮಸ್ ನಿಮ್ಗೆ ಆ, ಎಂತದ ಹೆಸರದು ಫುಡ್ ಇದ್ದೊಂದು ಸ್ಟಾಲ್ ಉಂಟಾಯ್ತಾ. ಅಲ್ಲಿ ನಾವು ಪಾರ್ಸೆಲ್ ತಕೊಳ್ಳೋ ಬದಲು ಅಲ್ಲೇ ತಿಂದದ್ದು. ಮತ್ತೆ ಸ್ವಲ್ಪ ಎರಡು ಅಮ್ಮನಿಗೆ ಮತ್ತು ಪೂಜೆಗೆ ತಕೊಂಡು ಹೋಗ್ತಾ ಇದ್ದೀನಿ. ನಾನೆಂತ ಅಣ್ಣನ ಅಣ್ಣಗೆ ನಾನು ಹಾಕಿದ್ರೆ ಹೊಸತದ್ದು ತಿಳಿಯದು.
ಏ ಪಲ್ಲಿ
ನಿಮ್ಮದೆಂತ ಹೇಳಿ ನೋಡಿ, ಇವರೇ ಹೊಸತ್ತು ಹೇಳ್ತಾರೆ, ನನ್ನ ಅಕ್ಕನವರಾಯ್ತಾ. ಹಾ
ನಾನೆಂತ ಗೊತ್ತುಂಟಾ, ಕೆಲವು ಐಟಮ್ ಎಲ್ಲ ಬೇಕು, ತಗೊಳ್ಲಿಕ್ಕೆಲ್ಲ ಬಂದದ್ದು.
ಹಾ ಹೇಳಿ ಹೇಳಿ. ಹಾ ಹಾ.
ಈಗ ಇಲ್ಲಿ ಬಾಳೆಹಣ್ಣೆಲ್ಲ ಉಂಟಲ್ಲ, ಅದನ್ನೆಲ್ಲ ನೋಡಿ ತಕೊಂಡು ಹೋಗುವ ಅಂತೇಳಿ ಬಂದೆ. ಬೇಕಾದ್ರೆ ತಿನ್ಬೋದು.
ಇಲ್ಲಿ ನಮಗೆ ಬೆಳ್ಳಿದ್ದು ಒಂದು ಗಣಪತಿ ತಗೊಳ್ಳೋದಿತ್ತು. ಸೊ ಹಾಗಾಗಿ ಬೆಳ್ಳಿ ಶಾಪಿಗೆ ಬಂದಿದ್ದೇವೆ.
ತಿತ್ತು ಚೋಚಿ ಬಾವುಡಾ. ನಡತುಳಿ ಬಾಣು ಕಾಲ್ ಜೋಶ್ ಬರಲೆ ದೇವೆಲ್ಲ ದೇವೆಲ್ಲ ಕಾಲ್ ಜೋಶ್ ಬರಲೆ ಕಲಿ.
ಪಂಡೇರಾ? Okay, done, thank you.
ನಾಲ್ಕೂವರೆ ಹೊತ್ತಿಗೆ ಪೂಜೆ ಶುರು ಮಾಡಬೇಕು ಅಂತ ಅಂದ್ಕೊಂಡ್ವಿ ಸಂಜೆ. ಸೊ ಪ್ರಿಪರೇಷನ್ ಕೂಡ ಮಾಡಿ ಆಯಿತು. ಅಷ್ಟೇ ಅಲ್ಲದೆ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ತಂಗಿ ಇದೇ ಒಂದು ಕೆಲಸದಲ್ಲಿ ತೊಡಗಿದ್ಲು. ಎಲ್ಲ ಕೆಲಸ ಎಲ್ಲ ಬೇಗ ಬೇಗ ಮಾಡಿ ನಾಲ್ಕೂವರೆ ಗಂಟೆಗೆ ಪೂಜೆ ಕೂಡ ಶುರುವಾಯಿತು. ಆದರೆ ಇದರ ನಡುವೆ ಕೆಲವೊಂದು ಮಿಸ್ಟೇಕ್ ಕೂಡ ಆಯಿತು. ಮುಂಚೆ ಎಲ್ಲ ವರಮಹಾಲಕ್ಷ್ಮಿ ವ್ರತ ಇದ್ದಾಗ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡಿ ಬರ್ತಿದ್ವಿ.
ಭಾವನೆ ನಮಃ, ಆದಿತ್ಯೇ ನಮಃ, ದೀಪ್ತೇ ನಮಃ, ದೀಪ್ತಾಯ ನಮಃ, ನಮಃ ಕಾಮಾಕ್ಷಿ ನಮಃ, ಓಂ ಕಮಲಸಂಭವಾಯ ನಮಃ, ಓಂ ಅನುಗ್ರಹದಾಯ ನಮಃ, ವಿನಾಶಿನೇ ನಮಃ, ಓಂ ಧರ್ಮನಿಲಯಾಯ ನಮಃ, ಓಂ ಕರುಣಾಯ ನಮಃ, ಓಂ ಲೋಕಮಾತ್ರೆ ನಮಃ, ಪದ್ಮಪ್ರಿಯಾಯ ನಮಃ, ಪದ್ಮಹಸ್ತಾಯ ನಮಃ, ಓಂ ಪದ್ಮಾಕ್ಷೇ ನಮಃ, ಪದ್ಮಸುಂದರೇ ನಮಃ, ಪದ್ಮಿಲಾಯ ನಮಃ, ವರಾರೋಹಾಯ ನಮಃ, ಓಂ ಯಶಸ್ವಿನೇ ನಮಃ, ವಸುಂಧರಾಯ ನಮಃ, ಓಂ ಉದಾರಾಂಗೇ ನಮಃ, ಹರಿಣ್ಯೇ ನಮಃ.
ಎಲ್ಲ ದೇವಸ್ಥಾನದಲ್ಲಿ ಕೂಡ ಜಾಸ್ತಿ ವರಮಹಾಲಕ್ಷ್ಮಿ ವ್ರತನ ಆಚರಿಸ್ತಾರೆ. ಸೊ ನಮ್ಮ ಇಲ್ಲೇ ಹತ್ತಿರದಲ್ಲಿ ಕೂಡ ವರಮಹಾಲಕ್ಷ್ಮಿ ವ್ರತನ ಆಚರಿಸ್ತಾರೆ, ಬಳೆ ಎಲ್ಲ ಕೊಡ್ತಾರೆ. ಅಷ್ಟೇ ಅಲ್ಲದೆ ನಾವು ಮನೆಗೆ ಬಂದು ಏನಾದರೂ ಸಿಹಿ ಕೂಡ ಮಾಡ್ತಿದ್ವಿ. ಆದರೆ ಈ ಸಲ ನನ್ನ ತಂಗಿ ವರಮಹಾಲಕ್ಷ್ಮಿ ವ್ರತನ ಮನೆಯಲ್ಲೇ ಮಾಡಬೇಕು ಅಂತ ಅಂದ್ಕೊಂಡ ಕಾರಣ ನಮಗೆ ಪ್ರೊಸೀಜರ್ ಎಲ್ಲ ಕೂಡ ಗೊತ್ತಿರಲಿಲ್ಲ. ನನ್ನ ಕಸಿನ್ ಸಿಸ್ಟರ್ ಕೆಲವೊಂದನ್ನು ಹೇಳ್ಕೊಟ್ಟಿದ್ರು. ಅಷ್ಟೇ ಅಲ್ಲದೆ ನನ್ನ ತಂಗಿ ಅವರಿಗೆ ಫೋನ್ ಮಾಡಿ ಪದೇ ಪದೇ ಅವರ ತಲೆ ಬೇರೆ ತಿಂತಿದ್ಲು.
ಪದ್ಮಹಸ್ತಾಯ ನಮಃ, ಪದ್ಮಾಕ್ಷೇ ನಮಃ, ನಮಃ, ಪದ್ಮಮಾಲಾಧರಾಯ ನಮಃ, ಪದ್ಮಿನೇ ನಮಃ, ಪದ್ಮಗಂಧಿನೇ ನಮಃ, ಓಂ ಪುಣ್ಯಗಂಧಾಯ ನಮಃ, ಸುಪ್ರಸನ್ನಾಯ ನಮಃ, ಪ್ರಸಾದಾಭಿಮುಖೇ ನಮಃ. ಯಾವತ್ತ ದೀಪ ಪ್ರಭಾಯ ನಮಃ. ಓಂ ಪರಮಾತ್ಮಿಕಾಯ ನಮಃ, ವಾಚೇ ನಮಃ, ಪದ್ಮಾಲಯಾಯ ನಮಃ, ಪದ್ಮಾಯ ನಮಃ, ಶುಚಯೇ ನಮಃ, ಓಂ ಸ್ವಾಹಾಯ ನಮಃ, ಓಂ ಸ್ವದಾಯ ನಮಃ, ಓಂ ಸುಧಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಹಿರಣ್ಮಯ ನಮಃ, ವಸ್ತ್ರಹರಿಣೇ ನಮಃ, ಓಂ ಕಮಲಾಯ ನಮಃ, ಅಂತಾಯ ನಮಃ, ಓಂ ಕಾಮಾಕ್ಷಿ ನಮಃ, ಕಮಲಸಂಭವಾಯ ನಮಃ, ಓಂ ಅನುಗ್ರಹಪದಾಯ ನಮಃ, ಬುದ್ಧೇ ನಮಃ, ಅನಘಾಯ ಓಂ ರಮಾಯ ನಮಃ, ಪದ್ಮಮಾಲಾಧರಾಯ ನಮಃ, ಪದ್ಮಿನೇ ನಮಃ, ಮಿತ್ ಮಿತ್ ಪದ್ಮಗಂಧಿನೇ ನಮಃ,
ಆರೆಂಜ್
ಪದ್ಮನಾಭಪ್ರಿಯಾಯ ನಮಃ, ರಮಾಯ ನಮಃ, ಪದ್ಮಮಾಲಾಧರಾಯ ಯಾವ ಟೈಟ್ ಮಾಡ್ಬೇಡ.
ಮೆಲ್ಲ ಅಲ್ಲಿ ಕುಂಟುದಿದ್ದಿತ್ತೆ ಆಂಟಿ.
ಪದ್ಮನಾಭಪ್ರಿಯಾಯ ನಮಃ, ಪದ್ಮನಾಯ ನಮಃ, ಪದ್ಮಮಾಲಾಧರಾಯ ನಮಃ, ಪದ್ಮಿನೇ ನಮಃ, ಪದ್ಮಗಂಧಿನೇ ನಮಃ, ಪುಣ್ಯಗಂಧಾಯ ನಮಃ, ಸುಪ್ರಸನ್ನಾಯ ನಮಃ, ಪ್ರಸಾದಾಭಿಮುಖೇ ನಮಃ, ಪ್ರಭಾಯ ನಮಃ, ಚಂದ್ರವದನಾಯ ನಮಃ, ಚಂದ್ರಾಯ ನಮಃ, ಚಂದ್ರ ಸಹೋದರೇ ನಮಃ, ಚತುರ್ಭುಜಾಯ ನಮಃ, ಚಂದ್ರದರ್ಪಾಯ ನಮಃ, ಇಂದಿರಾಯ ನಮಃ, ಇಂದುಶೀತಲಾಯ ನಮಃ. ಓಂ ಪಿತೃಪುಷ್ಕರಣೆ ಪ್ರಸಾದಾಭಿಮುಖೇ ನಮಃ, ಪ್ರಭಾಯ ನಮಃ, ಚಂದ್ರವದನಾಯ ನಮಃ, ಚಂದ್ರಾಯ ನಮಃ, ಓಂ ಚಂದ್ರ ಸಹೋದರೇ ನಮಃ, ಚತುರ್ಭುಜಾಯ ನಮಃ, ಓಂ ಇಂದಿರಾಯ ನಮಃ, ಓಂ ಇಂದುಶೀತಲಾಯ.
ಉಮಾಪತಿನನೇ ಎಡತದು ಪರಸತಿ ನಮೋ ಉಮಾದೇವಿ. ಉಮಾಪತಿನನೇ ಎಡತದು ಪರಸತಿ ನಮೋ ಉಮಾದೇವಿ.
ದಿವಿ.
ನಮೋ ಭ್ರಾಮರಿ ಪರಶಿವ ಜನನಿ ನಮೋ ಮಹಾದೇವಿ ನಮೋ ನಮೋ ಮಹಾದೇವಿ ನಮೋ ಮಹಾದೇವಿ ನಮೋ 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 ಮಹಾದೇವಿ. ಅಷ್ಟೊಂದು ಏತು ಪೊರ್ಲು ತೋಜುವರಮ್ಮ ಪುಣ್ಯ, ಏತು ಪೊರ್ಲು ತೋಜುವರಮ್ಮ ಕೋಟಿಯನ್ನ ಪುಣ್ಯ. ಬೆನ್ನಿ ಅಪ್ಪೆನೆ ಈರೇ ಪಂಡದು ಅರಾದು ಬತ್ತರ ಆಸೆ ಎನ್ನ, ಏತು ಪೊರ್ಲು ತೋಜುವರಮ್ಮ ಕೋಟಿಯನ್ನ ಪುಣ್ಯ. ಏತು ಜನ್ಮದ ಎಡೆಂತಿ ಫಲನ ಇರೆನ ತೂಪಿನೊಂಜಿ, ಇರೆನ ಎದುರುಡೆ ಇಂಚ ಕುಲ್ಲರ ಬಾಲೆಯಾದ ಒಂಜಿ. ಏತ್ ಜನುಮದ ಎಡೆಂತಿ ಫಲನ ಇರೆನ ತೂಪಿನೊಂಜಿ, ಇರೆನ ಎದುರುಡೆ ಇಂಚ ಕುಲ್ಲರ ಬಾಲೆಯಾದ ಒಂಜಿ. ಇರೆನ ಮೋನೆನೆ ತೂವೊಂದು ಕುಲ್ಲುನ ಆಸೆ ಇಂದು ಒಂಜಿ. ದೂರ ಮಲ್ಪಡೆ ಎನನ ಈರು ಪಾದದ ಅಡಿಟು ಕುಲ್ಲುವೆಯಮ್ಮ, ಏತು ಪೊರ್ಲು ತೋಜುವರಮ್ಮ ಕೋಟಿಯನ್ನ ಪುಣ್ಯ. ಮಲ್ಲಿಗೆ ಅರಳುನ ಮೊಗರು ತೆಕ್ಕೆನೆ ಬಂಜಿನ ಜಿಂಜಾವೊಡು, ಪೊಣ್ಣಮೆ ಪಂದನ ಬೊಲ್ಪುದ ಮೋನೆ ಭಕ್ತಿನ. ಓಂ ಗಣನಾನ್ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರಸ್ತವ ಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ್ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಅನಶ್ರಣ ಅನ ಅನಶೃಣ್ವನೋತಿಭಿಃ ಸಾಧನಂ. ಶ್ರೀ ಮಹಾಗಣಾಧಿಪತೇ ನಮಃ. ಧ್ಯಾಯಾಂ ಧ್ಯಾನಂ ಸಮರ್ಪಯಾಮಿ.
ಸುರವರ ಪೂಜಿತೆ ಕರವೋರ ಪುರಾನಿಲಯೇ ದುರಿತ ನಿವಾರಿಣಿ ದುರಿತ ನಿವಾರಿಣಿ ಭವಭಯಹಾರಿಣಿ ನಾರಾಯಣಿ ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. ಪನ್ನಗ ಪಣಿವೇಣಿ ಪದ್ಮಾಸಿನಿ ಹರಿರಾಣಿ ಪದ್ಮಗತಾ ಪಾಣಿ ಪರಮಗುಣ ಸುಗುಣಿ. ಪನ್ನಗ ಪಣಿವೇಣಿ ಪದ್ಮಾಸಿನಿ ಹರಿರಾಣಿ ಪದ್ಮಗತಾ ಪಾಣಿ ಪರಮಗುಣ ಸುಗುಣಿ. ಇಂದಿರ ನಯನೆ ಚಂದಿರ ವದನೆ, ಇಂದಿರ ನಯನೆ ಚಂದಿರ ವದನೆ, ಅನುಪಮ ಸುಂದರಿ ನಾರಾಯಣಿ ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು. ಧನ ಕನಕವ ಕೊಡುವ ಧನಲಕ್ಷ್ಮಿಯು ನೀನಾಗಿ ಧರೆಯಲ್ಲಿ ನೆಲೆಸಿರುವೆ ದೀನರ ರಕ್ಷಿಸಲು. ಧನ ಕನಕವ ಕೊಡುವ ಧನಲಕ್ಷ್ಮಿಯು ನೀನಾಗಿ ಧರೆಯಲ್ಲಿ ನೆಲೆಸಿರುವೆ. ನಮಃ. ಓಂ ವಿಭೂತ್ಯೈ ನಮಃ. ಓಂ ಸುರಭ್ಯೈ ನಮಃ. ಓಂ ಪರಮಾತ್ಮಿಕಾಯೈ ನಮಃ. ಓಂ ವಾಚ್ಯೈ ನಮಃ. ಓಂ ಪದ್ಮಾಲಯಾಯೈ ನಮಃ. ಓಂ ಪದ್ಮಾಯೈ ನಮಃ. ಓಂ ಶುಚಯೇ ನಮಃ. ಓಂ ಸ್ವಾಹಾಯೈ ನಮಃ. ಓಂ ಸ್ವಧಾಯೈ ನಮಃ. ಓಂ ಸುಧಾಯೈ ನಮಃ. ಓಂ ಧನ್ಯಾಯ ನಮಃ. ಓಂ ಹಿರಣ್ಯಾಯ ನಮಃ. ಓಂ ಲಕ್ಷ್ಯೈ ನಮಃ. ಓಂ ನಿತ್ಯಾಪುಷ್ಟಾಯ ನಮಃ. ಓಂ ವಿಭಾವರೈ ನಮಃ. ಓಂ ಆದಿತ್ಯೈ ನಮಃ. ಓಂ ದಿತ್ಯೈ ನಮಃ. ಓಂ ದೀಪ್ತಾಯ ನಮಃ. ಓಂ ವಸುಧಾಯ ನಮಃ. ಓಂ ವಸುಧಾರಿಣೇ ನಮಃ. ಓಂ ಕಮಲಾಯ ನಮಃ. ಓಂ ಕಾಂತಾಯ ನಮಃ. ಓಂ ಕಾಮಾಕ್ಷೈ ನಮಃ. ಓಂ ಕಮಲಸಂಭವಾಯ ನಮಃ. ಓಂ ಅನುಗ್ರಹಪದಾಯ ನಮಃ. ಓಂ ಬುದ್ಧಯೈ ನಮಃ. ಓಂ ಅನಘಾಯ ನಮಃ. ಓಂ ಹರಿವಲ್ಲಭಾಯ ನಮಃ. ಓಂ ಅಶೋಕಾಯ ನಮಃ. ಓಂ ಅಮೃತಾಯ ನಮಃ. ಓಂ ದೀಪ್ತಾಯ ನಮಃ. ಓಂ ಲೋಕಶೋಕ ವಿನಾಶಿನೇ ನಮಃ. ಓಂ ಧರ್ಮನಿಲಯಾಯ ನಮಃ. ಓಂ ಕರುಣಾಯ ನಮಃ. ಓಂ ಲೋಕಮಾತ್ರೇ ನಮಃ. ಓಂ ಪದ್ಮಪ್ರಿಯಾಯ ನಮಃ. ಓಂ ಪದ್ಮಹಸ್ತಾಯ ನಮಃ. ಓಂ ಪದ್ಮಾಕ್ಷೇ ನಮಃ. ಓಂ ಪದ್ಮೋದ್ಭವಾಯ ನಮಃ. ಓಂ ಪದ್ಮಮುಖ್ಯೈ ನಮಃ. ಓಂ ಪದ್ಮನಾಭಪ್ರಿಯಾಯ ನಮಃ. ಓಂ ರಮಾಯ ನಮಃ. ಓಂ ಪದ್ಮಮಾಲಾಧರಾಯ ನಮಃ. ಓಂ ಪದ್ಮಿನೇ.
ನಮಃ. ಓಂ ಪದ್ಮಗಂಧಿನೈ ನಮಃ. ಓಂ ಪುಣ್ಯಗಂಧಾಯ ನಮಃ. ಓಂ ಸುಪ್ರಸನ್ನಾಯ ನಮಃ. ಓಂ ಪ್ರಸಾದಾಭಿಮುಖ್ಯೇ ನಮಃ. ಓಂ ಪ್ರಭಾಯ ನಮಃ. ಓಂ ಚಂದ್ರವದನಾಯ ನಮಃ. ಓಂ ಚಂದ್ರಾಯ ನಮಃ. ಓಂ ಚಂದ್ರ ಸಹೋದರೈ ನಮಃ. ಓಂ ವಿಜಯ್.
ಕೆಲವೊಂದನ್ನು ನಾವು youtube ಲ್ಲಿ ನೋಡಿಕೊಂಡು ಯಾವ ರೀತಿ ಈ ವ್ರತನ ಮಾಡೋದು ಅಂತ ತಿಳ್ಕೊಂಡು ಮಾಡಿರೋದು. ಅಷ್ಟೇ ಅಲ್ಲದೆ ನನ್ನ ಹಸ್ಬೆಂಡ್ ಎರಡು ಬುಕ್ಕು ಕೂಡ ಇಟ್ಕೊಂಡು ಬಂದರು, ವರಮಹಾಲಕ್ಷ್ಮಿ ವ್ರತನ ಯಾವ ರೀತಿ ಆಚರಿಸೋದು ಅಂತ. ಅದರಲ್ಲಿ ಒಂದರಲ್ಲಿ ಇಡಬಾರ್ದು ಅಂತ ಇತ್ತು, ಇನ್ನೊಂದರಲ್ಲಿ ಇಡಬೇಕು ಅಂತ ಇತ್ತು. ಸೊ ನಮಗೆ ಕೂಡ ಕನ್ಫ್ಯೂಷನ್ ಶುರುವಾಯಿತು, ಏನು ಮಾಡೋದು ಅಂತ. ಸೊ ಹೇಗಾದರೂ ಮಾಡಿ ಇವತ್ತಿನ ವ್ರತನ ನಾವು ಒಳ್ಳೆ ರೀತಿಯಲ್ಲಿ ಮುಗಿಸಿದ್ದೇವೆ. ಈಗ ಬಾಗಿನ ಕೊಡುವಂಥ ಒಂದು ಸಣ್ಣ ಲಾಸ್ಟ್ ಒಂದು ಪ್ರೊಸೀಜರ್ ಇದೆ, ಸೊ ಅದು ಕೂಡ ಮುಗಿದಾಯಿತು. ಇನ್ನು ನೆಕ್ಸ್ಟ್ ಟೈಮ್ ಮಾಡುವಾಗ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಸರಿಯಾಗಿ ಈ ವ್ರತನ ಆಚರಿಸಬೇಕು ಅಂತ ಅಂದ್ಕೊಂಡಿದ್ದೇವೆ. ಸೊ ನಾವು ಈ ರೀತಿ ವರಮಹಾಲಕ್ಷ್ಮಿ ವ್ರತನ ಮನೆಯಲ್ಲಿ ಈ ದಿನ ಮಾಡಿ ನಮಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ಅಷ್ಟೇ ಅಲ್ಲದೆ ಪೂಜೆ ಮುಗಿದ ಬಳಿಕ ನಾವು ನಮ್ಮ ಹತ್ತಿರದಲ್ಲಿರುವಂಥ ದೇವಸ್ಥಾನಕ್ಕೆ ಕೂಡ ಹೋದ್ವಿ. ಅಲ್ಲಿ ಕೂಡ ವರಮಹಾಲಕ್ಷ್ಮಿ ವ್ರತನ, ಸಾರ್ವಜನಿಕ ವರಮಹಾಲಕ್ಷ್ಮಿ ವ್ರತ ಮಾಡ್ತಿದ್ರು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ಲೈಕನ್ ಇದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನ್ನ ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. Thank you so much. Next ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಟಾಟಾ, ಬಾಬಾಯ್, ಟೇಕ್ ಕೇರ್. ಆದರೆ ಒಂದು ವಿಷಯ, ಈ ವ್ರತದಲ್ಲಿ ಏನಾದರೂ ತಪ್ಪಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡುವಾಗ ಏನಾದರೂ ಚೇಂಜಸ್ ಮಾಡುವ ಅಂತ. ಅಷ್ಟೇ, ಬಾಯ್.